ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಆಯಾ ನಾ ಮಲಗಿರಲು ಆದಿಂಬು ಹಾಸಿಗೆ ನನ್ನ ನೂ ಕೀತು ಈ ನನ್ನ ನಲ್ಲನ ಕೂಗೆಂದಿತು ಆದಿಂಬು ಹಾಸಿಗೆ ನನ್ನ ನೂ ಕೀತು ಈ ನನ್ನ ನಲ್ಲನ ಕೂಗೆಂದಿತು ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಆಯಾಗಿ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆನೂ ಕೆಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನೂ ಕೆಂದಿತು ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೆನು ಹೂವನು ಹಾಸಿ ನಿನ್ನ ಮಲಗಿಸಿ ಲಾಲಿ ಹಾಡುವೆನು ಮೈಯ ಮುಟ್ಟದೆ ಕೈಯ ಎಳೆಯದೆ ದೂರ ನಿಲ್ಲುವೆಯ ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯ ಬರಿ ಬ್ರಹ್ಮಚಾರಿ ನೀನು ಬಲ್ಲೆಯಲ್ಲ ಎಣ್ಣೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ ಪ್ರೀತಿಯೆಂದರೆ ಗೊತ್ತೇ ಇಲ್ಲ ನನಗೆ ಪ್ರೀತಿಯೇ ಬೇಕಾಗಿಲ್ಲ ಬೇಡವೆಂದರೆ ನಾ ಬಿಡುವುದೇ ಇಲ್ಲ ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಆಯಾಗಿ ನಾ ಮಲಗಿರಲು ಆದಿಂಬು ಹಾಸಿಗೆ ನನ್ನ ನೋಗೀತು ಈ ನನ್ನ ನಲ್ಲನ ಕೂಗೆಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ಅತ್ತೆ ಕಂಡರೇ ಮಾವ ಬಂದರೆ ಮಾನ ಹೋಗುವುದು ಅಪ್ಪನು ಗದರಿಸಿದಾಗ ಏನು ಹೇಳುವುದು ಏಕೆ ಎದರಿಕೆ ಕದವ ಹಾಕುವೆ ಏನೂ ಕೇಳಿಸದು ಸದ್ದು ಮಾಡದೇ ದೀಪ ಹಾರಿಸು ಏನು ಕಾಣಿಸದು ಅಯ್ಯೋ ನಿನ್ನ ಹೆಣ್ಣು ಅಂದೋರಿಗೆ ಬುದ್ಧಿ ಇಲ್ಲ ಏನು ಹೇಳು ನಿನ್ನ ಬಿಟ್ಟು ಬಾಳೋದಿಲ್ಲ ಕೋಪ ಬಂದರೆ ಸುಮ್ಮನಿರಲ್ಲ ಆಗಲೇ ನೀನು ಚೆನ್ನಾನಲ್ಲ ಏನು ಮಾಡಲಿ ಆ ದೇವರೇ ಬಲ್ಲ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಆಯಾಗಿ ನಾ ಮಲಗಿರಲು ಆದಿಂಬು ಹಾಸಿಗೆ ನನ್ನ ನೋಗಿತು ಈ ನನ್ನ ನಲ್ಲನ ಕೂಗೆಂದಿತು ಹಾಲಿಂಬು ಹಾಸಿಗೆ ನನ್ನ ನೋಗಿತು ಈ ನನ್ನ ನಲ್ಲನ ಕೂಗೆಂದಿತು ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಆಯಾಗಿ ನಾ ಮಲಗಿರಲು ಈ ನನ್ನ ಮಂಚವೂ ಮಾತಾಡಿತು ನಿನ್ನನ್ನು ಆಚೆಗೆನು ಕೆಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆನು ಕೆಂದಿತು